ಎತ್ತಿದ್ದೀನಿ ನೋಡಿ. ಈಗ ಡೈರೆಕ್ಟಾಗಿ ನಾವು ಆಹಾರ ಪದಾರ್ಥಗಳನ್ನ ಹಾಕಿ ರುಬ್ಬಕ್ಕಾಗಲ್ಲ. ಇದರಲ್ಲಿ ಸ್ವಲ್ಪ ಕಲ್ಲಿಂದು ತರಿ ಮಣ್ಣು ಎಲ್ಲ ಸೇರ್ಕೊಂಡ್ಬಿಟ್ಟಿರ್ತದೆ, ಕೊಟ್ಟಿರ್ತಾರಲ್ಲ, ಅದಕ್ಕೆ ನಾವು ಅದಕ್ಕೆ ಏನು ಮಾಡಬೇಕು, ಸ್ವಲ್ಪ ಉಪ್ಪು ನೋಡಿ, ಸ್ವಲ್ಪ ಉಪ್ಪು ಹಾಕೋತೀನಿ, ಸ್ವಲ್ಪ ಅರಿಶಿನ ಹಾಕೊಂಡು ನಾವು ಏನು ನೀರು ಹಾಕ್ದಲೆ ಡೈರೆಕ್ಟಾಗಿ ರುಬ್ಬಬೇಕು. ಇನ್ನು ಸ್ವಲ್ಪ ಉಪ್ಪುನು ಹಾಕೋತೀನಿ. ಈಗ ನೋಡಿ ಇದನ್ನ ರುಬ್ಬೇಕು. ಇದನ್ನ ಅರಿಶಿನ ಉಪ್ಪು ಹಾಕಿ ರುಬ್ಬಿದ್ರೆ ಅದರಲ್ಲಿರೋ ಮಣ್ಣಿನ ಕಣಗಳೆಲ್ಲ ಹೋಗುತ್ತೆ. ಹಿಂಗೆ ತರಿ ತರಿಯಾಗಿರುತ್ತಲ್ಲ ನೋಡಿ ನೋಡಿ ಇದು ನೀರು ಹಾಕ್ಲೇಬಾರ್ದು. ನೀರು ಹಾಕ್ಲಿಲ್ಲ ಅಂದ್ರೆ ಇದು ತರಿ ತರಿ, ನೀರು ಹಾಕ್ಬಿಟ್ರೆ ಎಲ್ಲ ಕರ್ಗೋಗ್ಬಿಡುತ್ತೆ ಉಪ್ಪು. ಆಮೇಲೆ ನೀವು ಆಹಾರ ಪದಾರ್ಥಗಳನ್ನ ಇದು ಮಾಡ್ಕೋಬೋದು. ಹೀಗೆ ರುಬ್ಬೇಕು. ಹಿಂಗೆ ಅಷ್ಟೇ ನೋಡಿ, ಇದು ಅಷ್ಟೇ. ಈ ಥರ ಕಲ್ ತಗೊಂಡು ನೋಡಿ ಹಿಂಗೆ ಹಾಕ್ಕೊಂಡು ಹೋಗ್ಬೇಕು. ಈ ಥರ ಮಾಡಿಬಿಟ್ಟು ಇದನ್ನೆಲ್ಲ ಎತ್ತು ಬಿಡಬೇಕು. ಹಿಂಗೆ ಎತ್ಬಿಟ್ಟು ಕ್ಲೀನಾಗಿ ನೀರು ಹಾಕಿ ತೊಳೆದು ನೀಟ್ ಮಾಡಿದ್ರೆ it's ready. Ready to ಆಹಾರ ಪದಾರ್ಥಗಳನ್ನ ರುಬ್ಬಿ ಇಟ್ಕೊಳ್ಳೋಕ್ಕೆ ರೆಡಿ ಆಗುತ್ತೆ ಅಂತ ಅರ್ಥ.
ನೋಡಿ ಇಷ್ಟಾಯ್ತು. ನೋಡಿ ಎಲ್ಲ ರುಬ್ಬಿ ಇಟ್ಟಿದ್ದೀನಿ, ಎಲ್ಲ ಆಯಿತು. ಈಗ ಇದನ್ನ ಎಲ್ಲ ತೆಗ್ದಾಕೋಬೇಕು. ಎಲ್ಲ ತೆಗೆದ್ಬಿಡ್ತೀನಿ. ಇದನ್ನ ತೆಗ್ದ್ಬಿಟ್ಟು ತೊಳೆಯೋದು. ನೋಡಿ ಇದೆಲ್ಲ ಉಪ್ಪಿಂದು ಪುಡಿಯೆಲ್ಲ ಎತ್ತಾದ್ಮೇಲೆ ಈಗ ತೊಳಿಬೇಕು. ತೊಳೆದ್ಬಿಟ್ರೆ ನೀಟಾಗುತ್ತೆ. ಫಸ್ಟ್ ಇದು ಒಳಕಲ್ ತೊಳ್ಕೊತೀನಿ. ಇದು ಸಾಕು. ಇದನ್ನು ಸ್ವಲ್ಪ ತೊಳ್ಕೊತೀನಿ. ಇದ್ರ ಬಳಕೆ ಈ ಥರನೇ ಮಾಡಬೇಕು. ಡೈರೆಕ್ಟಾಗಿ ಆಹಾರ ಪದಾರ್ಥ ರುಬ್ಬ ಯಾವತ್ತೂ ರುಬ್ಬಕ್ಕೆ ಹೋಗ್ಬಾರ್ದು. ಯಾಕಂದರೆ ಕಲ್ಲಿನ ತರಿಗಳೆಲ್ಲ ಅಲ್ಲಿ ಕಲ್ಲು ಕುಟ್ಟಿರ್ತಾರಲ್ಲ, ಅದ್ರ ತರಿಗಳೆಲ್ಲ ಸೇರ್ಕೊಂಡ್ಬಿಟ್ಟಿರುತ್ತೆ. ನೋಡಿ ಈಗ ಈಸಿಯಾಗಿ ಈಗೇನೋ ಸೌಟಲ್ಲೇ ಎತ್ಕೋಬೋದು. ಈಗ ಇನ್ನೊಮ್ಮೆ ಸ್ವಲ್ಪನೇ ನೀರು ಹಾಕಿದ್ರೆ ಸಾಕು ಇದಕ್ಕೆ. ನೋಡಿ ಎಷ್ಟು ನೈಸ್ ಆಗಿದೆ. ಮೊದಲಾದ್ರೆ ಕಲ್ಲೇ ಕೈಯೆಲ್ಲ ಚುಚ್ಚುತ್ತಾ ಇತ್ತು. ನೋಡಿ ಈಗ ಎಷ್ಟು ನೈಸ್ ಆಗಿದೆ. ಆಯಿತು, ಇದನ್ನ ನೀರು ಎತ್ಕೊಂಡ್ರೆ it's ready. ನೀಟಾಗಿ ಒರೆಸ್ಬಿಟ್ಟು ತಳದಲ್ಲಿರೋ ನೀರನ್ನ ನೋಡಿ, it's ready. ಈಗ ಒಳಕಲ್ಲು ಆಹಾರ ಪದಾರ್ಥ ರುಬ್ಬೋದಕ್ಕೆ ರೆಡಿಯಾಗಿದೆ. It's ready.